ಏನಿದೆ ಶಿಕ್ಷಣ ಏನಿದೆ ಒಂದು ಬೆಳಕು, ಜ್ಞಾನ ಏನಿದೆ ಒಂದು ಬೆಳಕು, ಅಜ್ಞಾನ ಏನಿದೆ ಅದು ಒಂದು ಕತ್ಲ. ಯಾವ ರೀತಿ ಒಂದೇ ಜಗದಲ್ಲಿ ಬೆಳಕು ಮತ್ತು ಕತ್ಲವನ್ನು ಇರೋದಿಲ್ಲ, ಅದೇ ರೀತಿ ಜ್ಞಾನಿ ಮತ್ತು ಅಜ್ಞಾನಿ ಒಂದೇ ಜಗದಲ್ಲಿ ಯಾವತ್ತೂ ಕಾರಣಕ್ಕೆ ಇರೋದಿಲ್ಲ, ಯಾವತ್ತೂ ಇರೋದಿಲ್ಲ. ಜ್ಞಾನ ಇದ್ದಿದ್ದು ಮನುಷ್ಯನ ವ್ಯಾಲ್ಯೂನೇ ಬೇರೆ ಇದೆ, ಅಜ್ಞಾನಿ ಯಾರಿದ್ದಾನೆ ಅವನ ವ್ಯಾಲ್ಯೂನೇ ಬೇರೆ ಇದೆ. ಮತ್ತು ನಾವು ಏನು ಮಾಡ್ತೀವಿ, ಜ್ಞಾನಿ ಮತ್ತು ಅಜ್ಞಾನಿ ಬರಾಬರಿ ಇರ್ಬೇಕು. ಜ್ಞಾನ ಏನಿದೆ ಒಂದು ಬೆಳಕು ಇದೆ. ಯಾರು ಜ್ಞಾನವನ್ನು ತಗೊಂಡ್ರು, ಯಾರು ಶಿಕ್ಷಣ ತಗೋರು, ಅವ್ರು ಎಲ್ಲೇ ತನಕ ನೋಡ್ತಾರ ಬರೀ ಬೆಳಕನ್ನು ಕಂಡು ಬರ್ತೈತಿ ಅವರಿಗೆ. ಏಕೆಂದ್ರೆ ಮನುಷ್ಯ ಪ್ರಪಂಚದಲ್ಲಿ ಯಾವುದೇ ಕೆಲಸ ಮಾಡಬೇಕೆಂದ್ರೆ ಒಂದು ಅಫ್ಸೋಸ್, ಒಂದು ಸ್ವಲ್ಪ ಏನಾದ್ರೆ ಡಿಗ್ರಿ ತಗೋಬೇಕಂದ್ರೆ ಅವನ ಒಳಗೆ ಆ ರೀತಿ ಶಿಕ್ಷಣ ಇರಬೇಕು, ಜ್ಞಾನ ಇರಬೇಕು. ಡಾಕ್ಟರ್ನಾಗ್ಲಿ ಡಾಕ್ಟರ್ ಸರ್ಟಿಫಿಕೇಟ್ ತಗೋಬೇಕು ಆ ವ್ಯಕ್ತಿ, ಇಂಜಿನಿಯರ್ ಆಗ್ಲಿ ಆ ಇಂಜಿನಿಯರ್ನ ಸರ್ಟಿಫಿಕೇಟ್ ತಗೋಬೇಕು ಆ ವ್ಯಕ್ತಿ. ಒಂದು ಸ್ಕೂಲಿನ ಟೀಚರ್ ಆಗ್ಬೇಕಂದ್ರೆ ಎಲ್ಲ ತರಹದ ಜ್ಞಾನವನ್ನು ತಗೊಂಡ ನಂತರ ಆಮೇಲೆ ಹೋಗಿ ಟೀಚರ್ ಆಗುತ್ತಾನೆ ವ್ಯಕ್ತಿ. ಪ್ರೀತಿಯ ಸಹೋದರರೇ, ಜ್ಞಾನ ಎಂತದು ಸಂಪತ್ತಂದ್ರೆ ಆ ಸಂಪತ್ತು ನಾವು ಎಷ್ಟು ಖರ್ಚು ಮಾಡಿದರೇನೆ ಯಾವತ್ತೂ ಖಾಲಿ ಆಗುದಿಲ್ಲ. ಜ್ಞಾನದ ಸಂಪತ್ತು ಎಷ್ಟು ನೀವು ಖರ್ಚು ಮಾಡ್ರಿ ಜನರ ಒಳಗೆ, ಅವ್ರಿಗೆ ಕಲಸ್ರಿ, ಇವ್ರಿಗೆ ನಾಲ್ಕು ಶಿಕ್ಷಣ ಕಲಿಸ್ಕೊಡ್ರಿ, ಅವ್ರಿಗೆ ನಾಲ್ಕು ಅಕ್ಷರ ಕಲಿಸ್ರಿ ನೀವು, ಆದ್ರೆ ಆ ಯಾವತ್ತು ಸಂಪತ್ತು ಕಡಿಮೆ ಆಗುದಿಲ್ಲ ಜೀವನ ಒಳಗೆ, ಇನ್ನೂ ಬೆಳೀತಾ ಇರ್ತೈತಿ, ಇನ್ನೂ ಜಾಸ್ತಿ ಆಗ್ತಾ ಇರ್ತೈತಿ. ಪ್ರೀತಿಯ ಸಹೋದರರೇ, ಈ ಜ್ಞಾನ ಏನಿದೆ ಒಂದು ದೊಡ್ಡವಾದ ನಮ್ಮ ಕಡೆ ಅಲ್ಲಾಹ್ ರಬ್ಬುಲ್ ಇಜ್ಜತ್ ಕೊಟ್ಟಿದ್ದು ನ್ಯಾಮತ್ ಇದು. ಅಲ್ಲಾಹ್ ರಬ್ಬುಲ್ ಇಜ್ಜತ್ನೇ ಸಿಕ್ಕಿದ್ದು ಒಂದು ದೊಡ್ಡವಾದ ನ್ಯಾಮತು. ಅದರ ಒಳಗೆ ಇನ್ನೂ ಒಂದು ದೊಡ್ಡವಾದ ನ್ಯಾಮತ್ ಯಾವುದು ಅಂದ್ರೆ ಕುರಾನ್ ಮತ್ತು ಹದೀಸ್, ಸುನ್ನತೆ ಮುಸ್ತಫಾ. ಸುನ್ನತೆ ಮುಸ್ತಫಾ. ಯಾರು ವ್ಯಕ್ತಿ ಕಡೆ ಧಾರ್ಮಿಕ ಇಸ್ಲಾಮದ ಜ್ಞಾನವನ್ನು ಇರುತ್ತದೆ ಆ ವ್ಯಕ್ತಿ ತಿಳ್ಕೊಂತಾನ ಯಾವುದು ಹಲಾಲು ಯಾವುದು ಹರಾಮು, ಯಾವುದು ಹಲಾಲ್ ಇದೆ ಯಾವುದು ಹರಾಮ್ ಇದೆ. ಯಾರ ವ್ಯಕ್ತಿ ಕಡೆ ಇಸ್ಲಾಮಿನ ಧಾರ್ಮಿಕ ಜ್ಞಾನವನ್ನು ಇರುತ್ತದೆ ಆ ವ್ಯಕ್ತಿ ತಿಳ್ಕೊಂತಾನ ಯಾವುದು ಪಾಪ ಯಾವುದು ಪುಣ್ಯ, ಯಾವುದು ಪಾಪ ಯಾವುದು ಪುಣ್ಯ. ಯಾರ್ದಾರ ವ್ಯಕ್ತಿ ಕಡೆ ಜ್ಞಾನವನ್ನು ಇದ್ದಿದ್ರೆ ಆ ವ್ಯಕ್ತಿ ತಿಳ್ಕೊಂತ ನಾನು ಯಾವ ದಾರಿ ಮೇಲೆ ನಡ್ಕೊಂಡು ಹೋಗ್ಬೇಕು, ಯಾವ ದಾರಿನ ನಾನು ದೂರ ಆಗಬೇಕು. ಯಾರಿಗೆ ಗೊತ್ತಿರಂಗಿಲ್ಲ ಅಂತದ್ದು ವ್ಯಕ್ತಿ ಏನು ಯಾವ ದಾರಿ ಇದ್ದರೇನಪ್ಪ ನಾವು ಹೋಗಿದ್ರೆ ಸಾಕಂತಾರ. ಪ್ರೀತಿಯ ಸಹೋದರರೇ, ಜ್ಞಾನಿ ಎಲ್ಲಿ ಹೋಗಿದ್ರೆ ಯಶಸ್ವಿ ಆಗಿ ಬರೋದು ಪ್ರಯತ್ನ ಮಾಡುತ್ತಾನ. ಹುಜೂರ್ ಸಲ್ಲಲ್ಲಾಹು ಅಲೈಹಿ.